ಯಲ್ಲಾಪುರ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ತಲಾಖ್ ಸಂಸ್ಕೃತಿಯನ್ನು ಅನುಸರಿಸುತ್ತಿದ್ದು, ಅತ್ತ ಕಾಂಗ್ರೆಸ್ಗೂ ಹೋಗದೆ ಇತ್ತ ಬಿಜೆಪಿಯಲ್ಲೂ ಇರಲಾಗದೆ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸುತ್ತಿದ್ದು, ಅವರು ರಾಜೀನಾಮೆ ನೀಡುವಂತೆ ಬಿಜೆಪಿ ಪರವಾಗಿ ಆಗ್ರಹಿಸುತ್ತೇನೆ ಎಂದು ಎಂಎಲ್ಸಿ ಶಾಂತಾರಾಮ್ ಸಿದ್ದಿ ಯಲ್ಲಾಪುರದಲ್ಲಿ ಆಗ್ರಹಿಸಿದರು.
ಯಲ್ಲಾಪುರ ಬಿಜೆಪಿ ಕಾರ್ಯಾಲಯದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಅವರು, ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಬೇಕಿದ್ದರೆ ಕಾಂಗ್ರೆಸ್ನಲ್ಲಿ ಅಥವಾ ಬಿಜೆಪಿಯಲ್ಲಿರಬೇಕು, ಎರಡೂ ಬೇಡದಿದ್ದರೆ ಮನೆಯಲ್ಲಿರಬಹುದು. ಅದನ್ನ ಬಿಟ್ಟು ಮೋಸದ ರಾಜಕೀಯವನ್ನ ಮಾಡಬಾರದು. ಯಲ್ಲಾಪುರ ಮುಂಡಗೋಡ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಇಲ್ಲಿ ವ್ಯಕ್ತಿ ಆಧಾರಿತ ಚುನಾವಣೆ ಮಾಡುವ ಪ್ರಮೇಯ ಬರುವುದಿಲ್ಲ. ಸಂಘಟನೆಯನ್ನ ಬೆಳೆಸುವ ಉದ್ದೇಶದಿಂದ ಇರುವ ಕಾರ್ಯಕರ್ತರೆಲ್ಲ ಇನ್ನು ಪಕ್ಷದಲ್ಲಿಯೇ ಇದ್ದಾರೆ. ಅಧಿಕಾರವನ್ನ ಅರಸಿ ಬಂದವರೆಲ್ಲ ಪಕ್ಷದಿಂದ ಹೊರನಡೆದಿದ್ದಾರೆ. ಇನ್ನು ಮುಂದೆ ಎಲ್ಲಾ ಚುನಾವಣೆಯಲ್ಲೂ ಕಾರ್ಯಕರ್ತರು ಇದೇ ರೀತಿ ಕಾರ್ಯನಿರ್ವಹಿಸಿ ಯಾರೇ ಅಭ್ಯರ್ಥಿಯಾದರೂ ಗೆಲ್ಲಿಸಿಕೊಂಡು ಬರುತ್ತೇವೆ ಎಂದರು.
ಆದ್ರೆ ಅದೆಲ್ಲೋ ಒಂದ್ ಕಡೆ ಆ ತಲಾಖ್ ಸಂಸ್ಕೃತಿ ಇದೆಯಲ್ಲ, ಅದು ಅವರಿಗೆ ಆವರಿಸ್ಕೊಂಡು ಬೀಳ್ತಂತ ಕಾಣ್ತದೆ. ಕಾಂಗ್ರೆಸ್ನಲ್ಲಿ ನಮಗೆಲ್ಲ ಗೊತ್ತು, ತಲಾಖ್ ಸಂಸ್ಕೃತಿಯ ಮತದಾರರು ಬಹಳ ಇರ್ತಾರೆ. ಅಲ್ಲಿಯ ಸಂಪರ್ಕದಲ್ಲಿರುವಂತಹ ನಮ್ಮ ಶಾಸಕರಿಗೆ ಯಾರನ್ನ ಇಟ್ಕೋಬೇಕು ಯಾರನ್ನ ಬಿಡಬೇಕು ಅನ್ನೋಂಥ ವಿಚಾರ ಮಾಡುವಂತ ಶಕ್ತಿ ಕಳ್ಕೊಂಡ್ರು ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ನಾವೆಲ್ಲ ಶ್ರಮಪಟ್ಟು ಗೆಲ್ಲಿಸಿದಂತ ಶಾಸಕರು ಚುನಾವಣೆ ಬಂದಾಗ ಮಾಯ ಆಗ್ಬಿಟ್ರು. ನಾನೇನ್ ಹೇಳ್ತೀನಂದ್ರೆ, ಕಾಂಗ್ರೆಸ್ ಅನ್ನೇ ಅಪ್ಕೊಳ್ಬೇಕು ಅಂತ ಆದ್ರೆ ಬಿಜೆಪಿಗೆ ಅವ್ರು ರಾಜೀನಾಮೆ ಕೊಡ್ಬೇಕು, ಅಥವಾ ಬಿಜೆಪಿ ಬೇಕು ಅಂತ ಆದ್ರೆ ಕಾಂಗ್ರೆಸ್ ಬಿಟ್ಟು ಬಿಜೆಪಿಯಲ್ಲಿ ಕೆಲಸ ಮಾಡ್ಬೇಕು. ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಆದ್ರೆ ಕೇವಲ ನಮ್ಗಷ್ಟೇ ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೂ ಒಂಥರ ಇರುಸು ಮುರುಸು. ನಿನ್ನೆ ಒಬ್ಬರು ಹಿರಿಯ ಕಾರ್ಯಕರ್ತರು ಸಿಕ್ಕಿದ್ರು ನನಗೆ ಭರತನಹಳ್ಳಿಯಲ್ಲಿ. ಅವ್ರು ಕೇಳಿದ್ರು, ಈ ಶಾಸಕರು ನಿಮ್ಮ ಶಾಸಕರ ನಮ್ಮ ಶಾಸಕರು ಅಂತ. ಅಂದ್ರೆ ಈ ಸ್ಥಿತಿ ಬಂತಲ್ಲ, ಅದು ಬಹಳ ದುರ್ಭಾಗ್ಯ ಅನ್ಕೊಳ್ತೇನೆ ನಾನು. ಹಾಗಾಗಿ ಈಗಿನ ಇಲ್ಲಿಯ ಶಾಸಕರು ಭಾರತೀಯ ಜನತಾ ಪಾರ್ಟಿಯಿಂದ ಆಯ್ಕೆಯಾದಂಥವರು ತಕ್ಷಣ ರಾಜೀನಾಮೆ ಕೊಡಬೇಕು. ಅವರು ಕಾಂಗ್ರೆಸ್ ಬೇಕಾದ್ರೆ ಕಾಂಗ್ರೆಸ್ನಲ್ಲಿ ಇರಬೇಕು, ಇಲ್ಲಾಂದ್ರೆ ಎರಡೂ ಬೇಡ ಅಂತೇಳಿ ಮನೆಯಲ್ಲೂ ಇರಬಹುದು. ಆದ್ರೆ ಈ ರೀತಿಯಾದಂತಹ ಮೋಸದ ರಾಜಕಾರಣ ಅವ್ರು ಮಾಡಬಾರ್ದು. ತಕ್ಷಣ ಅವರು MLA ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಲ್ಲಾಪುರ ಮುಂಡಗೋಡು ಬನವಾಸಿ ಕ್ಷೇತ್ರ ಏನಿದೆ, ಇದು ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ. ಇಲ್ಲಿ ಯಾವ ವ್ಯಕ್ತಿಯನ್ನ ಆಧರಿಸಿ ನಾವು ಚುನಾವಣೆ ಮಾಡುವಂತ ಪ್ರಮೇಯ ಬರೋದೇ ಇಲ್ಲ. ಸಂಘಟನೆಯನ್ನ ಬೆಳೆಸಬೇಕು ಅನ್ನುವಂಥ ಕಾರ್ಯಕರ್ತರು ನಾವೆಲ್ಲ ಇಲ್ಲಿ ಇದ್ದೀವಿ. ಅಧಿಕಾರ ಬೇಕು ಅಂತ ಕೆಲಸ ಮಾಡುವಂತ ಕಾರ್ಯಕರ್ತರು ಅವ್ರು ಇವ್ರು ಬಂದವರೆಲ್ಲ ವಾಪಸ್ ಇವತ್ತು ಹೋಗಿದ್ದಾರೆ. ಹೀಗಾಗಿ ಈಗ ಇನ್ನು ಮುಂದೆ ಈ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಆಗಿದೆ ಮತ್ತು ಆಗಿರ್ತದೆ. ಯಾವ ಕಾರಣಕ್ಕೂ ನಮ್ಮ ಎಲ್ಲ ಮತದಾರರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಮುಂದಿನ ಎಲ್ಲಾ ಎಲೆಕ್ಷನ್ಗಳಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಇದೇ ಹುರುಪಿನಿಂದ ಇದೇ ಉತ್ಸಾಹದಿಂದ ಚುನಾವಣೆಯನ್ನು ಮಾಡ್ತೇವೆ. ಮತ್ತೆ ಯಾರೇ ಅಭ್ಯರ್ಥಿ ಆಗಿರ್ಲಿ ಅವ್ರು ನಾವು ಗೆಲ್ಲಿಸ್ಕೊಂಡು ಬರ್ತೇವೆ ಅನ್ನೋಂಥ ಮಾತನ್ನು ಹೇಳ್ತೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಪ್ರಸಾದ್ ಹೆಗಡೆ, ಪ್ರಮುಖರಾದ ಉಮೇಶ್ ಭಾಗವತ್, ಪಟ್ಟಣ ಪಂಚಾಯತ್ ಸದಸ್ಯೆ ಶ್ಯಾಮಿಲಿ ಪಾಟನ್ಕರ್, ಸೋಮೇಶ್ವರ ನಾಯ್ಕ್, ಶ್ರೀನಿವಾಸ್ ಗಾಂವ್ಕರ್, ಪ್ರಧಾನ ಕಾರ್ಯದರ್ಶಿ ನಟರಾಜ್ ಗೌಡರ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ವೆಂಕಟರಮಣ ಬೆಳ್ಳಿ, ನಾಗರಾಜ್ ಅರ್ಜುನ್ ಬೆಂಡಿಗೇರಿ, ರವಿ ದೇವಡಿಗ, ಬಜ್ಜು ಪಿಂಗಳೆ, ರಾಘವೇಂದ್ರ ಭಟ್, ಗಣೇಶ ಹೆಗಡೆ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Canara Plus News, Yellapur.